ಹಲೋ ಸ್ನೇಹಿತರೆ, welcome to Karnataka Job News YouTube channel. ವೀಕ್ಷಕರೇ, ಪಿ ಎಂ ಶ್ರೀ ಕೇಂದ್ರೀಯ ವಿದ್ಯಾಲಯ ವಿಜಯಪುರದಿಂದ ನೋಟಿಫಿಕೇಶನ್ ಹೊರಬಿದ್ದಿರುವಂಥದ್ದು. ಇದರಲ್ಲಿ ಖಾಲಿ ಇರತಕ್ಕಂಥ ಪ್ರಾಥಮಿಕ ಹಾಗೆ ಟಿ ಜಿ ಟಿ ಮತ್ತು ಇನ್ನಿತರ ಹುದ್ದೆಗಳ ಭರ್ತಿಗೆ ಅರ್ಜಿಗಳನ್ನು ಕರೆಯಲಾಗಿರುತ್ತೆ. ಈ ನೇಮಕಾತಿ ಕುರಿತಂತೆ ವಿವರಗಳನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ವಿಡಿಯೋವನ್ನು ಸ್ಕಿಪ್ ಮಾಡದೆ ವಾಚ್ ಮಾಡಿ. ಹಾಗೆ ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿ. ಗೆಳೆಯರೇ, ವಿಜಯಪುರದ ಪಿ ಎಂ ಶ್ರೀ ಕೇಂದ್ರೀಯ ವಿದ್ಯಾಲಯದ ವತಿಯಿಂದ ಈ ನೋಟಿಫಿಕೇಶನ್ ಹೊರಬಿದ್ದಿರುವಂಥದ್ದು ಹೊರ ಹೊರಬಿದ್ದಿದೆ. ಇದರಲ್ಲಿ ಖಾಲಿರ್ತಕ್ಕಂಥ ವಿವಿಧ ಹುದ್ದೆಗಳನ್ನು ನೇರ ಸಂದರ್ಶನದ ಮೂಲಕ ಭರ್ತಿಯನ್ನು ಮಾಡಲಾಗುತ್ತೆ. ಇದು ಗುತ್ತಿಗೆ ಆಧಾರದಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಅವಧಿಗೆ ಮಾತ್ರ ತುಂಬಿಕೊಳ್ಳಲಾಗ್ತಾ ಇರುವಂಥದ್ದು. ಇಪ್ಪತ್ತಾರು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ಸೊ ಇದರ ಒಂದು ಆ, ನೇರ ಸಂದರ್ಶನ ನಡೆಯುತ್ತೆ. ಸೊ ಹುದ್ದೆಗಳ ವಿವರವನ್ನು ನೋಡೋದಾದರೆ, ತರಬೇತಿ ಪಡೆದ ಪದವೀಧರ ಶಿಕ್ಷಕರು ಅಂದರೆ ಟ್ರೈನ್ಡ್ ಗ್ರಾಜ್ಯುಯೇಟ್ ಟೀಚರು ಸಮಾಜ ವಿಜ್ಞಾನ ಮತ್ತು ಸಂಸ್ಕೃತ ವಿಷಯದಲ್ಲಿ ಖಾಲಿ ಇರುವ ಆ, ಖಾಲಿ ಇರುವಂತಹ ಹುದ್ದೆಗಳು, ಹಾಗೆ ಪ್ರಾಥಮಿಕ ಶಿಕ್ಷಕ ಹುದ್ದೆಗಳು, ಹಾಗೆ ಇತರೆ ಹುದ್ದೆಗಳು. ಅದರಲ್ಲಿ ದೈಹಿಕ ಶಿಕ್ಷಕರು ಇದೆ, ನೃತ್ಯ ತರಬೇತಿದಾರರು ಇದೆ, ವಿಶೇಷ ಶಿಕ್ಷಕರು ಇದೆ, ಸಲಹೆಗಾರರಿದೆ ಮತ್ತು ವೆಕೇಷನಲ್ ಟೀಚರ್ಸ್ ಕೂಡ ಇದೆ. ಹಾಗೆ ಡೇಟಾ ಎಂಟ್ರಿ ಆಪರೇಟರ್ ಹುದ್ದೆಗಳು ಕೂಡ ಇರುವಂಥದ್ದು. ಸೊ ಇದಕ್ಕೆ ಅರ್ಹತೆ, ಶೈಕ್ಷಣಿಕ ಅರ್ಹತೆ, ಅರ್ಜಿ ನಮೂನೆ, ಹಾಗೆ ಇದಕ್ಕೆ ಎಷ್ಟು ವೇತನವನ್ನು ಕೊಡಲಾಗುತ್ತೆ, ಅದೆಲ್ಲ ಮಾಹಿತಿಯನ್ನು ಕೂಡ ಈ ಒಂದು ಶಾಲೆಯ ಒಂದು ನೋಟಿಸ್ನಲ್ಲೂ ಕೂಡ ಹಾಕಲಾಗುತ್ತೆ. ಹಾಗೆ Vijayapura dot K V S dot A C dot in ವೆಬ್ಸೈಟ್ನಲ್ಲೂ ಕೂಡ ಪ್ರಕಟ ಮಾಡಲಾಗಿರುತ್ತೆ. ಆಸಕ್ತ ಅಭ್ಯರ್ಥಿಗಳು ಸಂದರ್ಶನದ ದಿನದಂದು ಮೂಲ ಪ್ರಮಾಣ ಪತ್ರಗಳು, ಸ್ವಯಂ ದೃಢೀಕರಿಸಿದ ಪ್ರಮಾಣ ಪತ್ರಗಳ ಪ್ರತಿಗಳು ಮತ್ತು ಭಾವಚಿತ್ರಗಳ ಜೊತೆಗೆ ವಿದ್ಯಾಲಯಕ್ಕೆ ಹಾಜರಾಗಬೇಕಾಗತ್ತೆ. ಅದರ ದಾಖಲೆಗಳ ನೋಂದಣಿ ಮತ್ತು ಪರಿಶೀಲನೆ ಆಗುವಂಥದ್ದು ಬೆಳಗ್ಗೆ ಎಂಟರಿಂದ ಹತ್ತು ಗಂಟೆ ತನಕ. ಹಾಗೆ ಇದರ ಸಂದರ್ಶನ ಆರಂಭ ಆಗ್ತಕ್ಕಂಥದ್ದು ಆ, ಮುಂಜಾನೆ ಹತ್ತು ಗಂಟೆ, ಅದು ಇಪ್ಪತ್ತಾರು ಏಳು ಎರಡು ಸಾವಿರದ ಇಪ್ಪತ್ತೈದರಂದು. ಸ್ನೇಹಿತರೆ, ಪದವಿಯನ್ನು ಮುಗಿಸಿದ್ರೆ, ನೀವು ಡಿ ಎಡನ್ನು ಮುಗಿಸಿದ್ರೆ ಅಥವಾ ಬಿ ಎಡನ್ನು ಮುಗಿಸಿದ್ರೆ ಅಥವಾ ಬಿ ಪಿ ಎಡನ್ನು ಮುಗಿಸಿದ್ರೆ ಅಥವಾ ಸ್ಪೆಷಲ್ ಟೀಚರ್ ಟ್ರೈನಿಂಗನ್ನು ಆಗಿದ್ದರೆ, ವೆಕೇಷ್ನಲ್ ಟೀಚರ್ ಟ್ರೈನಿಂಗ್ ಆಗಿದ್ದರೆ ತಾವು ಈ ಒಂದು ನೇರ ಸಂದರ್ಶನಕ್ಕೆ ಹಾಜರಾಗಿ ಮತ್ತು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ ಕೆಲಸ ಮಾಡುವಂಥ ಅವಕಾಶ ಸಿಗುತ್ತೆ. ಗೆಳೆಯರೆ, ಇದಿಷ್ಟು ಕೂಡ ಪಿ ಎಂ ಶ್ರೀ ಕೇಂದ್ರೀಯ ವಿದ್ಯಾಲಯ ವಿಜಯಪುರದಲ್ಲಿ ಖಾಲಿ ಇರತಕ್ಕಂಥ ವಿವಿಧ ಹುದ್ದೆಗಳ ನೇರ ಸಂದರ್ಶನ ಕುರಿತಾಗಿರ್ತಕ್ಕಂಥ ಇನ್ಫಾರ್ಮೇಷನ್. ಈ ಮಾಹಿತಿ ನಿಮಗೆ ಉಪಯುಕ್ತವಾಗಿದೆ ಅಂತ ಭಾವಿಸ್ತೇನೆ. ವಿಡಿಯೋವನ್ನು ಶೇರ್ ಮಾಡಿ, ಲೈಕ್ ಮಾಡಿ. ಇದೇ ರೀತಿಯ ಮತ್ತೊಂದು ಹೊಸ ಉದ್ಯೋಗ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.